ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು ಬದಲಾಯಿಸಿ.
Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಇನ್ನು ಲಾಸ್ಟ್ ಮಾತು, ನಿಮ್ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂತವ್ರು Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? Anantkumar Hegde. ನೆಹರು ಪ್ರಧಾನಮಂತ್ರಿ ಹೇಳಿಲ್ಲ, ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿಲ್ಲ. ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ, ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷನ್ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದೇಶದ ಆಡಳಿತದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ. ಬೇರೆ ಗ್ರಂಥ ಇಲ್ಲ. ಮನುಸ್ಮೃತಿ ಅಂತ ಹೇಳ್ತಾರೆ, ನಿಮಗಿದೆ ಕಾಂಗ್ರೆಸ್ಗೆ. ನೀವು ಯಾವ ಸ್ಮೃತಿ ಪ್ರಕಾರ, ಯಾವ ಶ್ರುತಿ ಪ್ರಕಾರ, ಯಾವ ಸಂಗೀತದ ಪ್ರಕಾರ, ಯಾವ ಹಿನ್ನೆಲೆ ಗಾಯನದ ಪ್ರಕಾರ ನೀವು ಪಾರ್ಟಿಯನ್ನ ನಡೆಸ್ತಾ ಇದ್ದೀರಿ, ದೇಶವನ್ನ ನಡೆಸ್ತಾ ಇದ್ದೀರಿ ಗೊತ್ತಿಲ್ವಾ? ನೆಹರು ಫ್ಯಾಮಿಲಿ ಏನ್ ಹೇಳುತ್ತೋ ಅದೇ.
ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು ಬದಲಾಯಿಸಿ.
Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಇನ್ನು ಲಾಸ್ಟ್ ಮಾತು, ನಿಮ್ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂತವ್ರು Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? Anantkumar Hegde. ನೆಹರು ಪ್ರಧಾನಮಂತ್ರಿ ಹೇಳಿಲ್ಲ, ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿಲ್ಲ. ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ, ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷನ್ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದೇಶದ ಆಡಳಿತದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ. ಬೇರೆ ಗ್ರಂಥ ಇಲ್ಲ. ಮನುಸ್ಮೃತಿ ಅಂತ ಹೇಳ್ತಾರೆ, ನಿಮಗಿದೆ ಕಾಂಗ್ರೆಸ್ಗೆ. ನೀವು ಯಾವ ಸ್ಮೃತಿ ಪ್ರಕಾರ, ಯಾವ ಶ್ರುತಿ ಪ್ರಕಾರ, ಯಾವ ಸಂಗೀತದ ಪ್ರಕಾರ, ಯಾವ ಹಿನ್ನೆಲೆ ಗಾಯನದ ಪ್ರಕಾರ ನೀವು ಪಾರ್ಟಿಯನ್ನ ನಡೆಸ್ತಾ ಇದ್ದೀರಿ, ದೇಶವನ್ನ ನಡೆಸ್ತಾ ಇದ್ದೀರಿ ಗೊತ್ತಿಲ್ವಾ?
ನೆಹರು ಫ್ಯಾಮಿಲಿ ಏನ್ ಹೇಳುತ್ತೋ ಅದೇ ಪ್ರಕಾರ ನಡೆಯುತ್ತ, ಸಂವಿಧಾನದ ಪ್ರಕಾರ ನಡೆಯುತ್ತಾ ಹೇಳಿ?
ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು ಬದಲಾಯಿಸ.
Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಇನ್ನು ಲಾಸ್ಟ್ ಮಾತು, ನಿಮ್ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂತವ್ರು Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? Anantkumar Hegde. ನೆಹರು ಪ್ರಧಾನಮಂತ್ರಿ ಹೇಳಿಲ್ಲ, ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿಲ್ಲ. ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷನ್ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ ಸ್ವೀಕಾರ ಮಾಡಿರ್ತಕ್ಕಂಥ ಪಾರ್ಟಿ ಯಾವ್ದಪ್ಪ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಈ ದೇಶದ ಆಡಳಿತದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಸಂವಿಧಾನ. ಬೇರೆ ಗ್ರಂಥ ಇಲ್ಲ. ಮನುಸ್ಮೃತಿ ಅಂತ ಹೇಳ್ತಾರೆ, ನಿಮಗಿದೆ, ಕಾಂಗ್ರೆಸ್ಗೆ. ನೀವು ಯಾವ ಸ್ಮೃತಿ ಪ್ರಕಾರ, ಯಾವ ಶ್ರುತಿ ಪ್ರಕಾರ, ಯಾವ ಸಂಗೀತದ ಪ್ರಕಾರ, ಯಾವ ಹಿನ್ನೆಲೆ ಗಾಯನದ ಪ್ರಕಾರ ನೀವು ಪಾರ್ಟಿಯನ್ನ ನಡೆಸ್ತಾ ಇದ್ದೀರಿ, ದೇಶವನ್ನ ನಡೆಸ್ತಾ ಇದ್ದೀರಿ ಗೊತ್ತಿಲ್ವಾ? ನೆಹರು ಫ್ಯಾಮಿಲಿ ಏನ್ ಹೇಳುತ್ತೋ ಅದೇ ಪ್ರಕಾರ ನಡೆಯುತ್ತ, ಸಂವಿಧಾನದ ಪ್ರಕಾರ ನಡೆಯುತ್ತಾ ಹೇಳಿ?
ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು ಬದಲಾಯಿಸ.
Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಇನ್ನು ಲಾಸ್ಟ್ ಮಾತು, ನಿಮ್ ಸಂವಿಧಾನದ ಬಗ್ಗೆ ಸುಮ್ಮನೆ ವಿರೋಧ ಮಾಡಿದಂತವ್ರು Anantkumar Hegde ಸಂವಿಧಾನವನ್ನು ಬದಲಾಯಿಸಕ್ಕೆ ನಾವು ಬಂದಿದ್ದೇವೆ. ಅವನೊಬ್ಬ ಹುಚ್ಚ. ಯಾರು? Anantkumar Hegde. ನೆಹರು ಪ್ರಧಾನಮಂತ್ರಿ ಹೇಳಿಲ್ಲ, ಯಾರೋ ಆರ್ ಎಸ್ ಎಸ್ ನ ಸರಸಂಘ ಚಾಲಕರು ಹೇಳಿಲ್ಲ. ಏನೋ ಮಾತಿನ ಭರದಲ್ಲಿ ಹೇಳಿ ನಾನು ಅವ್ರನ್ನ ಓನ್ ಮಾಡ್ಕೊಳ್ತಾ ಇಲ್ಲ. ಆದ್ರಿಂದ ಸಂವಿಧಾನವನ್ನ ನಾವು ಹೆಚ್ಚೆಚ್ಚು ಗೌರವಿಸ್ತಕ್ಕಂಥ ಪಾರ್ಟಿ ಇದ್ರೆ ಹೇಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ನೇಷನ್ ನಮ್ ನೇಷನ್ ಫಸ್ಟ್ ಅಂತ ಸಿದ್ಧಾಂತ ಇದೆಯಲ್ಲ, ಹಂಗೆ ಈ ದೇಶಕ್ಕೆ ಒಂದೇ ಗ್ರಂಥ ಅಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.